ಹಾಯ್ ಹಲೋ ಫ್ರೆಂಡ್ಸ್, ಇವತ್ತು ನಾನು ಪರ್ಫೆಕ್ಟಾಗಿ ಚಿಕ್ಕಿ ಹೇಗೆ ಮಾಡೋದಂತ ತೋರಿಸ್ಕೊಡ್ತಾ ಇದ್ದೀನಿ. ನೋಡಿ ಯಾವ ಥರ ಸೌಂಡ್ ಬರ್ತಾಯಿದೆ ಅಂದರೆ ಪರ್ಫೆಕ್ಟಾಗಿ ನಾ ಎಷ್ಟು ದಿನ ಮಾಡಿದರೂ ಚೆನ್ನಾಗಿ ಬರ್ತಾ ಇದ್ದಿದ್ದಿಲ್ಲ, ಅಂದರೆ ರಬ್ಬರ್ ಥರ ಎಳಿತಾ ಇತ್ತು. ಬಟ್ ಇವತ್ತು ಮಾತ್ರ ನಂಗೆ ಭಾಳ ಖುಷಿ ಆಯ್ತು, ಯಾಕಂದ್ರೆ ಚಿಕ್ಕಿ ಭಾಳ ಚೆನ್ನಾಗಿ ಬಂದಿದೆ. ಇಲ್ಲಿ ನಾನು ಒಂದು ಕಪ್ ಶೇಂಗಾವನ್ನು ಹುರ್ಕೋತಾ ಇದ್ದೀನಿ. ನಾವು ಯಾವ ಕಪ್ಪು ಶೇಂಗಾ ಅಳತಿ ತೊಗೊಂಡಿರ್ತೀವೋ ಅದೇ ಕಪ್ಪಲ್ಲಿ ಬೆಲ್ಲವನ್ನು ತೊಗೋಬೇಕಾಗತ್ತೆ. ನಿಜ ಹೇಳ್ಬೇಕಂದ್ರೆ ಇದು ಇಷ್ಟು ಪರ್ಫೆಕ್ಟಾಗಿ ಬರ್ತೈತೆ ಅಂತ ನನಗೆ ಅಂದ್ಕೊಂಡಿದ್ದೇ ಇಲ್ಲ. ಯಾಕಂದ್ರೆ ನಾನು ಎರಡು ಮೂರು ಸಾರಿ ಫೇಲ್ ಆಗಿದ್ದೆ ಇದು ಮಾಡುವಾಗ, ಚೆನ್ನಾಗಿ ಬಂದಿದ್ದಿಲ್ಲ. ಮತ್ತು ಈ ಮಳೆಗಾಲ ಇರೋದ್ರಿಂದನೂ ಇದು ಚೆನ್ನಾಗಿ ಬಂದಿದ್ದಿಲ್ಲ. ಇವತ್ತು ಮಾತ್ರ ಚೆನ್ನಾಗಿದೆ ನೋಡಿ. ಈ ಕಪ್ಪಿಲೆ ನಾನು ಒಂದು ಕಪ್ ಶೇಂಗಾನ ಈ ಥರ ಪುಡಿ ಮಾಡ್ಕೊಂಡಿದ್ದೀನಿ ಹುರ್ಕೊಂಡು. ಇಲ್ಲಿ ಸ್ವಲ್ಪ ತುಪ್ಪ ಹಾಕಬೇಕು. ಸ್ವಲ್ಪ ತುಪ್ಪ ಹಾಕಿ ನಾವು ಯಾವ ಕಪ್ಪಲ್ಲೇ ಶೇಂಗಾ ತೊಗೊಂಡಿರ್ತೀವೋ ಅದೇ ಕಪ್ಪಲ್ಲೇ ಬೆಲ್ಲವನ್ನು ಅಳತೆ ಮಾಡಿ ತೊಗೋಬೇಕು. ಇದಕ್ಕೆ ಸ್ವಲ್ಪ ನೀರು, ಜಾಸ್ತಿ ಬೇಕಾಗಿಲ್ಲ ನೋಡಿ, ಈ ಅಳತೆ ಒಳಗಿದ್ರೆ ಸಾಕು. ಜಾಸ್ತಿ ಹಾಕಿದರೆ ಜಲ್ದಿ ಪಾಕ ಬರುವುದಿಲ್ಲ, ಆದ್ದರಿಂದ ಕಡಿಮೆ ಇರಲಿ ನೀರು. ಇದು ಸ್ವಲ್ಪ ಬೆಲ್ಲ ಕರಗಿ ಸ್ವಲ್ಪ ಪಾಕ ಬರೋದು ಲೇಟ್ ಆಗ ಆಗಲ್ಲ, ಯಾಕಂದ್ರೆ ನಾವು ಕಡಿಮೆ ನೀರು ಇಟ್ಟೋದ್ರಿಂದ ಸ್ವಲ್ಪ ಬೆಲ್ಲ ಕರಗಿದರೆ ಸಾಕು. ನೀವಿನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋವನ್ನು ನೋಡಿ, ನಿಮಗೂ ಇಷ್ಟ ಆಗುತ್ತೆ ಇದು. ಯಾಕಂದ್ರೆ ಎಷ್ಟೋ ಸಾರಿ ಫೇಲ್ ಆಗಿರ್ತೀವಿ ಇದನ್ನು ಚಿಕ್ಕಿ ಮಾಡಬೇಕಾದ್ರೆ. ಒಂದೊಂದು ಸಾರಿ ಏನಾಗುತ್ತೆ, ಪಾಕ ಸರಿಯಾಗಿ ಅಳತೆ ಬಂದಿರಲ್ಲ. ಒಮ್ಮೊಮ್ಮೆ ಚಿಕ್ಕಿ ಏನಾಗ್ಬಿಡುತ್ತೆ, ಚಿಕ್ಕಿ ಏನಾಗ್ಬಿಡ್ತಾವೆ, ಮೆತ್ತಗಾಗ್ಬಿಡ್ತಾವೆ. ಇಲ್ಲಾಂದ್ರೆ ಹಲ್ಲಿಗೆ ಜಗ್ಗಿದ್ರು ಬರಲ್ಲ, ಅಷ್ಟು ರಬ್ಬರ್ ಥರ ಆಗಿಬಿಡುತ್ತೆ. ಬಟ್ ಇವತ್ತು ಈ ಥರ ಮಾಡಿ ನೋಡಿ ಚೆನ್ನಾಗಿರುತ್ತೆ. ಇಲ್ಲಿ ಸ್ವಲ್ಪ ಬೆಲ್ಲ ಕರಗಿದ ಮೇಲೆ ಒಂದು ಐದರಿಂದ ಒಂದು ಏಳು ನಿಮಿಷ ಮಾ ಬೆಲ್ಲ ಕರಗಿದ ಮೇಲೆ ಈ ಥರ ಒಂದು ನೀರೊಳಗೆ ಹಾಕ್ಕೊಂಡು ನೋಡ್ಬೇಕು. ಇನ್ನು ನೋಡಿರಿ, ಈ ಥರ ಎಳೆಯಾಗಿ ಬರಬಾರ್ದು ಅದು. ನಾವು ಈ ಥರ ನೀರೊಳಗೆ ಹಾಕಿ ನೋಡಿದಾಗ ನಾವು ಮೇಲೆ ಎತ್ತಿದಾಗ ಎಳೆ ಟೈಪ್ ಬರಬಾರ್ದು ಅದು. ಇದು ಪಾಕ ಆಗುತ್ತಲೇ ನಾವು ಒಂದು ಪ್ಲೇಟಿಗೆ ಸ್ವಲ್ಪ ತುಪ್ಪ ಹಾಕಿ ಹಚ್ಕೊಂಡಿಟ್ಟಿದ್ದೀನಿ. ನೋಡಿ ಈ ಥರ ಪಾಕ, ಈ ಥರ ಉಂಡೆ ಮಾಡಿ ನೋಡಿ. ಈ ಥರ ಜಗ್ಗಿ ಜಗ್ಗು ಜಗ್ಗಿದ್ರೆ ಅದು ರಬ್ಬರ್ ಥರ ಜಗ್ಗಬಾರ್ದು. ನೋಡಿ ಈ ಥರ ಮೆತ್ತಗಾಗಬಾರ್ದು ಅದು. ಮುರು ಹಿಂಗೆ ಮಾಡಿದ ತಕ್ಷಣ ಮುರಿಬೇಕದು. ಅಲ್ಲಿವರೆಗೂ ಪಾಕ ಮಾಡ್ಬೇಕು ಇದನ್ನು.
ಸ್ವಲ್ಪ ಕೈ ಆಡಿಸ್ತಾನೆ ಇರ್ಬೇಕು ಹಾಗೆ. ನೋಡಿ, ಈಗ ಒಂದು ಸ್ವಲ್ಪ ಹಾಕಿ ನೋಡಬೇಕು. ಈ ಥರ ನೋಡಿ, ಈ ಥರ ಸೌಂಡ್ ಬರಬೇಕದು. ಹಿಂಗೆ ಹಾಕಿದ ತಕ್ಷಣ ಟಕ್ ಅಂತ ಸೌಂಡ್ ಬರಬೇಕು. ಮುರಿದ ತಕ್ಷಣ ಮುರಿಬೇಕು ಈ ಥರ. ನೋಡಿ, ಈ ಥರ ಮುರಿಬೇಕು. ನೋಡಿ, ಯಾವ ಥರ ಸೌಂಡ್ ಬರ್ತಾಯಿದೆ. ಈ ಥರ ಬಂದಾಗ ಗ್ಯಾಸ್ ಆಫ್ ಮಾಡಿಕೊಂಡು ನಾವೇನು ಶೇಂಗಾನ ಮಿಕ್ಸಿಗೆ ಹಾಕಿದ್ವಲ್ಲ ಅದನ್ನು ಕಲಿಸ್ಬೇಕು. ಗ್ಯಾ ಗ್ಯಾಸು ಸಾರಿ ಗ್ಯಾಸು ಸ್ವಲ್ಪ ಕಡಿಮೆ ಉರಿನೇ ಇರಲಿ. ಸ್ವಲ್ಪ ಇದು ಎದ್ದೇಳ್ಬೇಕಂದ್ರೆ ತಳ ಹಿಡಿಲಾರ್ದಂಗೆ ಗಟ್ಟಿಯಾಗಿ ಬರಬೇಕು. ಅಲ್ಲಿವರೆಗೂ ನಾವು ಲೋ ಫ್ಲೇಮ್ ಇಟ್ಕೊಂಡೇ ಇದನ್ನು ಮಾಡಬೇಕು. ನೀವು ತುಪ್ಪ ಬೇಕಾದ್ರೆ ಒಂದು ಸ್ವಲ್ಪ ತುಪ್ಪ ಹಾಕ್ಬೋದು, ಇದು ಆಪ್ಷ ಆಪ್ಷನಲ್ ಇದು. ನೋಡಿ, ಈ ಥರ ಆದಮೇಲೆ ಗ್ಯಾಸ್ ಆಫ್ ಮಾಡಿಕೊಂಡು ನಾವು ಪ್ಲೇಟಿಗೆ ಏನು ತುಪ್ಪ ಸವರ್ಕೊಂಡು ಇಟ್ಕೊಂಡಿದ್ವಲ್ಲ ಅದಕ್ಕೆ ಹಾಕಬೇಕು. ಅದಕ್ಕೆ ಹಾಕಿ ಇದು ನೀವು ಪಟ್ನ ಹಾಕಿದ ತಕ್ಷಣ ಏನಾಗ್ಬಿಡುತ್ತೆ, ಇದು ಗಟ್ಟಿ ಆಗಿಬಿಡುತ್ತೆ. ಆದ್ದರಿಂದ ಬೇಗನೆ ಇದನ್ನು ತೆಳುವಾಗಿ ಮಾಡಬೇಕು. ನೋಡಿ, ನಾವು ಹಾಕೋತ್ಲೇನ ಗಟ್ಟಿಯಾಗಿ ಬಿಡುತ್ತಿದು. ನಾವು ಎಷ್ಟು ಸ್ಪೀಡ್ ಮಾಡ್ತೀವೋ ಅಷ್ಟು ಚಲೋ ಇದು. ನೀವಿಲ್ಲಾಂದ್ರೆ ಲಟ್ಸು ಲತ್ತನ್ಗೆಯಿಂದ ಸ್ವಲ್ಪ ಎಣ್ಣೆ ಸವರಿ ನಾನು ಲಟ್ಟಿಸ್ಬೋದು. ನೀವು ಬಟ್ರ್ ಪೇಪರ್ ಇದ್ದರೆ ಬಟ್ರ್ ಪೇಪರ್ ಮೇಲೂ ಹಾಕೋಬೋದು, ಚೆನ್ನಾಗಿರುತ್ತೆ. ನಾನು ಇದನ್ನ ಪ್ಲೇಟಿಗೆ ಹಾಕಿ ನೋಡಿ, ಫಸ್ಟ್ ಅದೇ ಹಾಕಿದ ತಕ್ಷಣ ಕಟ್ ಮಾಡಿಬಿಡ್ಬೇಕು, ಇಲ್ಲಾಂದ್ರೆ ಆಮೇಲೆ ಕಟ್ ಮಾಡೋಕೆ ಹೋದರೆ ಆಗಲ್ಲ ಇದು. ನೋಡಿ ಯಾವ ಥರ ಎದ್ದೇಳ್ತಾ ಇದೆ, ಪರ್ಫೆಕ್ಟಾಗಿರುತ್ತೆ ನೋಡಿ, ಚೆನ್ನಾಗಿರುತ್ತೆ. ಒಮ್ಮೆ ಟ್ರೈ ಮಾಡಿ ನೋಡಿ. ನಿಜ ಈ ಪಂಚಮಿ ಹಬ್ಬಕ್ಕೆ ಭಾಳ ಖುಷಿ ಆಯ್ತು ನನಗೆ ಇದನ್ನು, ಯಾಕಂದ್ರೆ ಮಾಡಿ, ಯಾಕಂದ್ರೆ ಎರಡು ಮೂರು ಸಲ ಫೇಲ್ ಆಗಿದ್ರಿಂದ ಈ ಥರ ಚೆನ್ನಾಗಿ ಬಂದಿರೋದ್ರಿಂದ ಭಾಳ ಅಂದ್ರೆ ಭಾಳ ಖುಷಿ ಆಯಿತು. ತಿನ್ನೋಕ್ಕೂ ಅಷ್ಟೇ ರುಚಿಯಾಗಿರೋದು ಇದು. ನೀವು ಯಾವ ಶೇಪೊಳಗೆ ಬೇಕೋ, ಸಣ್ಣದು ಬೇಕಾದ್ರೆ ಸಣ್ಣದು ಮಾಡ್ಕೋಬೇಕು, ದೊಡ್ಡ ಬೇಕಾದ್ರೆ ದೊಡ್ಡ ಮಾಡ್ಕೋಬೋದು. ಮಕ್ಳಿಗೆ ಸ ಯಾಕಂದ್ರೆ ಮಕ್ಳಿಗೆ ಕೊಡೋಂಗಿತ್ತಂದ್ರೆ ಸಣ್ಣ ಪೀಸೇ ಮಾಡ್ಕೊಳ್ಳೋದು ಚಲೋ, ಯಾಕಂದ್ರೆ ಅವ್ರು ಜಾಸ್ತಿ ತಿನ್ನಲ್ಲಲ್ಲ, ಸಣ್ಣ ಪೀಸ್ ಇದ್ದರೆ ಚೆನ್ನಾಗಿರುತ್ತೆ. ನೋಡಿ, ನಾನು ಇವನ್ನೆಲ್ಲ ಸಣ್ಣ ಪೀಸಾಗಿ ಮಾಡ್ತಾಯಿದ್ದೀನಿ. ನೋಡಿ, ಈ ಥರ ಮುರಿದ್ರೆ ಪಟ್ ಪಟ್ ಮುರಿಬೇಕು, ಅಂದ್ರೆ ಚಿಕ್ಕಿ ಏನಾಗಿರುತ್ತೆ ಪರ್ಫೆಕ್ಟಾಗಿ ಬಂದಿದೆ ಅಂತ ಅರ್ಥ. ನೀವು ಎಷ್ಟು ದಿನ ಇಟ್ಟರೂ ಏನೂ ಆಗಲ್ಲ ಇದು.
ನೋಡಿ, ಯಾವ ಸೈಜ್ ಬೇಕೋ ಆ ಸೈಜ್ ಮಾಡ್ಕೋಬೋದು. ಈ ಥರ ಸಣ್ಣ ಸಣ್ಣದಾಗಿ ಮಾಡಿ ಇಟ್ಕೊಂಡ್ರೆ ನೀವು ಯಾವಾಗ ಬೇಕಾದರೂ ತಿನ್ಬೋದು ಮತ್ತು ಜಾಸ್ತಿನೂ ಅನಿಸಲ್ಲ. ಒಂದು ಪೀಸ್ ತಿನ್ ತಿಂದರೆ ಸಾಕು, ಅಷ್ಟೇ ಸಾಕಾಗುತ್ತೆ. ನೋಡಿ, ಈ ಥರ ಮಾಡ್ಕೋಬೇಕು. ನಮಗೆ ಇದೇ ಶೇಪ್ ಬೇಕಂತೇನಿಲ್ಲ, ನೀವು ಯಾವ ಥರನಾದರೂ ಕಟ್ ಮಾಡ್ಕೋಬೋದು. ಈ ಥರ ಇಷ್ಟು ದಪ್ಪ ಇದ್ದರೆ ಸಾಕು. ಒಮ್ಮೆ ಮಾಡಿ ನೋಡಿ ಫ್ರೆಂಡ್ಸ್. ಧನ್ಯವಾದಗಳು.